ನಮಸ್ಕಾರ, ಈ ನಿಮ್ಮ shukradeshe news update ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಇದೇ ಜುಲೈ 13ರಂದು ಶನಿವಾರ ಸ್ಥಳ ವಾಲ್ಮೀಕಿ ಭವನದಲ್ಲಿ ನಮ್ಮ ಕರ್ನಾಟಕ ಸೇನೆ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಲಿದೆ ಎಂದು ರಾಜ್ಯ ಪದವೀಧರ ಘಟಕದ ಅಧ್ಯಕ್ಷ ಜಯಲಕ್ಷ್ಮಿ ಅವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮಂಜುಳಾ, ರಾಜ್ಯ ಉಪಾಧ್ಯಕ್ಷ ಸುಜಾತಮ್ಮ, ಅಬ್ದುಲ್ ಶಾಕಬ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಸರ್, ನಮ್ಮ ಜಗಳೂರಿನ ತಾಲೂಕಿನಲ್ಲಿ ವಾಲ್ಮೀಕಿ ಭವನದಲ್ಲಿ ಇದೇ 13ನೇ ತಾರೀಕು ನಾವು ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಪದಾಧಿಕಾರಿಗಳ ಪದಗ್ರಹಣ ಇಟ್ಕೊಂಡಿದ್ದೀವಿ. ಸೊ ಅಲ್ಲಿ ಯಾರ್ಯಾರು ಅಂದ್ರೆ ನಮ್ಮ ಮುಖ್ಯ ಅತಿಥಿಗಳಾಗಿ ಉದ್ಘಾಟನೆ ಕಾರ್ಯಕ್ರಮವನ್ನು ಬಸವರಾಜ್ ಪಡುಕೋಟೆ ಸರ್ ಅವರ ಅಧ್ಯಕ್ಷ ಅವರು ಮಾಡ್ತಾ ಇದ್ದಾರೆ ಉದ್ಘಾಟನೆ ಕಾರ್ಯಕ್ರಮ. ನಮ್ಮ ಅಧ್ಯಕ್ಷತೆ ವಹಿಸಿರೋದು ನಮ್ಮ ಜಗಳೂರು ತಾಲೂಕಿನ ಚಿಕ್ಕಮ್ಮನಹಟ್ಟಿ ದೇವೇಂದ್ರಪ್ಪ ಸರ್, ನಮ್ಮ ಶಾಸಕರು, ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸ್ತಾ ಇದ್ದೀವಿ. ಮುಖ್ಯ ಅತಿಥಿಗಳಾಗಿ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಆಗಮಿಸ್ತಾ ಇದ್ದಾರೆ ಮತ್ತು ರಾಮಚಂದ್ರಪ್ಪ ಸರ್, ರಾಜೇಶ್ ಸರ್, ಪಾಲಯ್ಯ ಅವರು, ಕೀರ್ತಿ ಕುಮಾರ್ ಸರ್ ಮತ್ತು ಮುಖ್ಯ ಅತಿಥಿಗಳಾಗಿ ಇನ್ನೂ ತುಂಬಾ ಜನ ಬರ್ತಾ ಇದ್ದಾರೆ. ಹಾಗೆ ನಮ್ಮ ವಿವಿಧ ಸಂಘಗಳಿಂದ, ರೈತ ಸಂಘ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಇನ್ನೂ ವಿವಿಧ ಸಂಘಗಳಿಂದ ಪ್ರತಿಯೊಬ್ಬರು ಆಗಮಿಸಿ ಸಹಕರಿಸ್ತಾ ಇದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲು ತಾವುಗಳು ಅಂದ್ರೆ ನಮ್ಮ ಅಣ್ತಮ್ಮರಾಗಿರುವಂತಹ ನೀವು ಪತ್ರಕರ್ತರು, ನೀವು ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಿ. ಇದೇ ಮೊದಲನೇ ಬಾರಿಗೆ ನಾವು ಜಗಳೂರು ತಾಲೂಕಿನಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೀವಿ ಕರ್ನಾಟಕ ಸೇನೆಯಿಂದ. ತಾವೆಲ್ಲರೂ ಸಹಕರಿಸಿ ನಮ್ಮನ್ನು ಬೆಳೆಸೋದಕ್ಕೆ, ನಮ್ಮ ಕನ್ನಡಕ್ಕಾಗಿ, ನಮ್ಮ ಕನ್ನಡ ನೆಲ ಜಲಕ್ಕಾಗಿ ಹೋರಾಡುವ ಒಂದು ಸೇನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯಮಾಡಿ ತಾವೆಲ್ಲರೂ ಸಹಕರಿಸಿ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಬಂದು ನಮ್ಮೆಲ್ಲರನ್ನು ಬೆಳೆಸುವ ಹೊಣೆ ಸ್ವೀಕರಿಸಿ ಎಲ್ಲರೂ ಬಂದು ನಮ್ಮನ್ನು ಸಹಕರಿಸಿ. ಕನ್ನಡಕ್ಕಾಗಿ ನಾವಿವತ್ತು ಹೋರಾಡ್ತಾ ಇದ್ದೀವಿ. ಈ ಹೊಣೆ ನಮ್ಮದು ಮಾತ್ರ ಅಲ್ಲ, ತಾವೆಲ್ಲರೂ ಸಹಕರಿಸಿದಾಗ ತಮ್ಮ ಸಕಲರು, ಜನಸಾಮಾನ್ಯರಿರ್ಬೋದು, ಪತ್ರಿಕೆ ಬಾಂಧವರು, ನಮ್ಮ ಅಣ್ಣ ತಮ್ಮಂದಿರಿರ್ಬೋದು, ಎಲ್ಲರೂ ದಯಮಾಡಿ ಬಂದು ನಮ್ಮನ್ನು ಸಹಕರಿಸಿ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಸರ್ ಅವರು ಆಗಮಿಸ್ತಾ ಇದ್ದಾರೆ ಮತ್ತು ಅವರ ಸಮ್ಮುಖದಲ್ಲಿ ಉಪಾಧ್ಯಕ್ಷರು, ಕಾರ್ಯನಿರ್ವಾಹಕರು, ಎಲ್ಲಾ ಮುಖಂಡರು ಬರ್ತಾ ಇದ್ದಾರೆ. ನಮ್ಮ ಶಾಸಕರಾದ MLA Devendrappa sir, Ramachandrappa sir, Rajesh sir, Palayya ಅವರು, ಇನ್ನು ಮತ್ತಿತರರು ಮತ್ತಿತರರು ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಬಂದು ಸಹಕರಿಸಿ. ಈ ಮೊದಲನೇದಾಗಿ ಜಗಳೂರು ತಾಲೂಕಿನಲ್ಲಿ ಕನ್ನಡ ಪರವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಪದಗ್ರಹಣ ಕಾರ್ಯಕ್ರಮವನ್ನ. ನಮ್ಮೆಲ್ಲರನ್ನು ಬೆಳೆಸುವ ಜವಾಬ್ದಾರಿ ತಮ್ಮೆಲ್ಲರದ್ದು ಆಗಿರುತ್ತೆ. ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾರೆ.